PAVAGADA ಪುರಸಭೆಗೆ ಸೇರಿದ ಹೊಸ ಬಸ್ ನಿಲ್ದಾಣ ಹಿಂಭಾಗದಲ್ಲಿರುವ 34 ವಾಣಿಜ್ಯ ಅಂಗಡಿ ಮಳಿಗೆಗಳ ಬಾಡಿಗೆ ಹರಾಜನ್ನು ನಾಳೆ 26/9/2024ರ ಗುರುವಾರ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಹರಾಜು ಪ್ರಕ್ರಿಯೆ ಪ್ರಾರಂಭವಾಗುತ್ತದೆ ಎಂದು PAVAGADA ಪುರಸಭೆಯ ಮುಖ್ಯಾಧಿಕಾರಿಗಳಾದ ಜಾಫರ್ ಷರೀಫ್ ತಿಳಿಸಿದ್ದಾರೆ. ಇನ್ನು ಇದೇ ವೇಳೆ ಈ ಒಂದು ಅಂಗಡಿ ಮಾಲೀಕರ ಕೆಲವರು ನ್ಯಾಯಾಲಯಕ್ಕೆ ಹೋಗಿದ್ದು, ಈ ನ್ಯಾಯಾಲಯದ ತೀರ್ಪಿಂದ ನಾವು ಈ ಬಗ್ಗೆ ಈಗಾಗಲೇ ವಿಚಾರಣೆ ನಡೆಸಿದ್ದು, ನಮ್ಮ ಪುರಸಭೆಯ ವಕೀಲರನ್ನು ಸಹ ವಿಚಾರಣೆ ಮಾಡಲಾಗಿದ್ದು, ಯಾವುದೇ ಕಾರಣಕ್ಕೂ ನಾವು ಹರಾಜು ಪ್ರಕ್ರಿಯೆ ನಿಲ್ಲಿಸುವುದಿಲ್ಲ, ಎಲ್ಲ 34 ಅಂಗಡಿ ಮಳಿಗೆಗಳಿಗೆ ನಾವು ಹರಾಜನ್ನು ಹಾಕಲಾಗುತ್ತದೆ ಎಂದು ಪುರಸಭಾ ಮುಖ್ಯಾಧಿಕಾರಿಗಳಾದ ಜಾಫರ್ ಷರೀಫ್ ತಿಳಿಸಿದ್ದಾರೆ. ಬನ್ನಿ ಹಾಗಾದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ಕೇಳೋಣ. ಇನ್ನು ಈಗಾಗಲೇ ಈ ಒಂದು ಅಂಗಡಿ ಮಳಿಗೆಗಳಿಗೆ ಸುಮಾರು 200 ಸಾರ್ವಜನಿಕರು ಹರಾಜಲ್ಲಿ ಭಾಗವಹಿಸಲು ಈಗಾಗಲೇ ಡಿಡಿಗಳನ್ನು ತೆಗೆದು ಪುರಸಭೆಗೆ ನೀಡಿದ್ದಾರೆ. ಬನ್ನಿ ಹಾಗಾದರೆ ಪುರಸಭೆ ಮುಖ್ಯಾಧಿಕಾರಿಗಳಾದ ಜಾಫರ್ ಷರೀಫ್ ಏನು ಹೇಳಿದ್ದಾರೆ ಅನ್ನೋದನ್ನ ನಾವೀಗ ಕೇಳೋಣ.
ನಾಳೆ ಹರಾಜು ಪ್ರಕ್ರಿಯೆ ಇದೆಯಾ ಸರ್?
ನಾಳೆ ಹರಾಜು ಪ್ರಕ್ರಿಯೆ ಇದೆ.
ಹಾಂ, ಈಗ 34 ಅಂಗಡಿಗಳ ಪೈಕಿ ಸರಿಸುಮಾರು ಒಂದು 15ರಿಂದ 18 ಅಂಗಡಿ ಅಂದರೆ ಬಾಡಿಗೆದಾರರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅಂತ ಮಾಹಿತಿ ಬಂತು. ಅದು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ ನಮಗೆ. ಈಗ ನಿಮ್ಗೆ ಏನು ಗಮನಕ್ಕೆ ಬಂದಿದೆ ಅಂತ?
ಅವರು ನ್ಯಾಯಾಲಯಕ್ಕೆ ಹೋಗಿರೋ ಕಾಪಿ ತಂದಿದ್ದಾರೆ.
ಹಾಂ.
ಈ ವಿಚಾರವಾಗಿ ನಮ್ಮ ಇದು ಪುರಸಭೆ ವಕೀಲರನ್ನು ಹಾಗೂ ನಾವು ನಮ್ಮ ಹೈಕೋರ್ಟ್ ಲಾಯರನ್ನು ನಾವು ಕೂಲಂಕುಷವಾಗಿ ಎಲ್ಲ ಪರಿಶೀಲಿಸಿ ಅದು ಬಂದಿರೋದನ್ನು ಸ್ಟೇ ಅಲ್ಲ ಅಂತ ಅವರು ನಮಗೆ ಮನವರಿಕೆ ಮಾಡಿಕೊಟ್ಟಿರೋದ್ರಿಂದ ನಾಳೆ ಹರಾಜು ಪ್ರಕ್ರಿಯೆ ನಡೆಯುತ್ತೆ.
ಹಾಂ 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 ಒಟ್ಟು 34 ಅಂಗಡಿ ರೂಮ್ಗಳಿಗೂ ಹರಾಜಾಗುತ್ತೆ.
ಹೌದು, 34 ಅಂಗಡಿ ಮಳಿಗೆಗಳು ಹರಾಜಾಗುತ್ತೆ.
ಸರ್, ಇದರಲ್ಲಿ ಈಗ ಈ ಸತಿ SC ST ಅಂಗವಿಕಲರಿಗೇನೋ ಮೀಸಲಾತಿ ಇಟ್ಟಿದ್ದಾರಂತಲ್ಲ, ಹೇಗೆ?
ಹೌದು, ಈ ಸತಿ SC ST ಅವರಿಗೆ ಅಂಗವಿಕಲರಿಗೂ 34 ಮಳಿಗೆಯಲ್ಲೂ ಮೀಸಲಾತಿ ಇದೆ.
ಅದೇ ಸರ್,
ಒಟ್ಟು 6 ಮೀಸಲಾತಿಗಳು ಇದ್ದಾವೆ.
6 ಮೀಸಲಾತಿ.
ಹೌದು.
SC 3, ST 3.
ಅಲ್ಲ, SC 4, ST 1, ಅಂಗವಿಕಲರು 1.
ಹಾಂ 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 ಒಟ್ಟು 7 ರೂಮ್ ಅಂಗಡಿಗಳು ಸರ್.
ಹೌದು.
ಹಾಂ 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 ಅಂದರೆ ಅದರಲ್ಲಿ ಈಗ 34 ಇದರಲ್ಲಿ ಇಂಥ ನಂಬರ್ ಇಂಥ ನಂಬರ್ ಅಂತ ಏನಾದ್ರು ಡಿವೈಡ್ ಮಾಡಿದಾರಾ?
ಹ್ಞೂ
ಆ ಥರದ್ದೇನಿಲ್ಲ?
ಆ ಥರ ಏನಿಲ್ಲ ಸರ್.
ಏನಿಲ್ಲ ಏನಿಲ್ಲ ಏನಿಲ್ಲ.
ನಾವು ಮೀಸಲಾತಿ ನಾವು ಪರಿಗಣಿಸ್ಕೊಂಡಿದ್ದೀವಿ ಅಷ್ಟೇ, ಅದು ಅಳವಡಿಸ್ಕೊಂಡಿದ್ದೀವಿ.
ಓಕೆ ಓಕೆ ಓಕೆ. ಈಗ ನಾಳೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಸರ್ ಇದು ಹರಾಜು ಪ್ರಕ್ರಿಯೆ?
ನಾಳೆ 10:30 ಮೇಲೆ ಸರ್, ನಮ್ಮ ಪುರಸಭೆ ಆವರಣದಲ್ಲೇ ಸರ್
ಎಲ್ಲಿ ಮಾಡೋದು ಸರ್ ಅದನ್ನು? ಆವರಣದಲ್ಲೇ ಒಟ್ಟಿಗೆ ಹರಾಜು ಹಾಕೋದಂತೂ ಖಂಡಿತ.
ಹರಾಜಾಗುತ್ತೆ ಸರ್.
Okay, thank you. ಆಮೇಲೆ ಈಗ ಎಷ್ಟು ಜನ ಪಾಲ್ಗೊಳ್ತಿದ್ದಾರೆ ಸರ್?
ಇದು ಅಂದಾಜು ಒಂದು 200 ಜನ ಭಾಗವಹಿಸ್ತಾರೆ ಸರ್. ಇನ್ನು ನಾನು ಪರ್ಟಿಕ್ಯುಲರ್ ಇದು ಇದಾಗಿ ಹೇಳೋದಕ್ಕಾಗಲ್ಲ, ಒಂದು 200 ಜನ ಅಂತೂ ಇದ್ದಾರೆ ಸರ್, ಭಾಗವಹಿಸ್ತಾರೆ.
ಹ್ಞೂ ಹ್ಞೂ ಹಾಂ ಸರ್, ಈಗ ಹರಾಜು ಏನು ಅಡ್ವಾನ್ಸು ಇದು ಮಾಡ್ತಾಯಿದ್ದಾರೆ ಅಥವಾ ಬಾಡಿಗೆ ಇದು ಮಾಡ್ತಾಯಿದ್ದೀರಾ ಅಂತ ಹರಾಜು?
200 ಜನದಿಂದ 300 ಜನ ಅಂದರೆ ಸರ್?
ಅಂಗಡಿ ರೂಮುಗಳನ್ನ ನೀವು ಹರಾಜು ಹಾಕ್ತಾರಲ್ಲ, ಅದರಲ್ಲಿ ಅಡ್ವಾನ್ಸು ಹರಾಜು ಮಾಡ್ತಿದ್ದೀರಾ ಅಥವಾ ಬಾಡಿಗೆ ಹರಾಜು ಮಾಡ್ತಿದ್ದೀರಾ ಅಂತ?
ಹ್ಞೂ ಹ್ಞೂ ಅಡ್ವಾನ್ಸ್ ಏನು ಹರಾಜು ಬಾಡಿಗೆನ ನಮ್ಮ ಇದು ಅಳತೆ ಏನಿದೆಯೋ ಅದ್ರ ಮೇಲೆ ನಾವು ಬಾಡಿಗೆ ಫಿಕ್ಸ್ ಮಾಡಿ ಹರಾಜು ಮಾಡ್ತಾಯಿದ್ದೀವಿ.
ಬಾಡಿಗೆನೇ ಇದು ಮಾಡೋದಂತ.
ಬಾಡಿಗೆನ ಹೆಚ್ಚಿಗೆ ಮಾಡಿ ಮಾಡ್ತಾಯಿದ್ದೀವಿ.
ಅಲ್ಲ ಸರ್, ಅಡ್ವಾನ್ಸ್ ಫಿಕ್ಸ್ ಮಾಡಿದಾರಾ ಇಷ್ಟು ಇಷ್ಟು ಕಟ್ಟಬೇಕು ಅಂತ?
ಅಡ್ವಾನ್ಸು ಫಿಕ್ಸ್ ಮಾಡಿದ್ದೀವಿ.
ಎಷ್ಟು?
ಅಡ್ವಾನ್ಸು ಈಗ ಹರಾಜಲ್ಲಿ ಭಾಗವಹಿಸುವವರು 1.5 ಲಕ್ಷ, ಅಂದಾಜು 1.5 ಲಕ್ಷ ಕಟ್ಟಿಬಿಟ್ಟು ಹರಾಜಲ್ಲಿ ಭಾಗವಹಿಸಬೇಕು.
ಹಾಂ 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 ಹಾಂ
ಠೇವಣಿ ಅಮೌಂಟು 4.5 ಲಕ್ಷ ಠೇವಣಿ ಠೇವಣಿ ಅಮೌಂಟು ಅದು 4.5 ಲಕ್ಷ.
ಹಾಂ ಅದೇ ಸರ್, ಠೇವಣಿ ಅಮೌಂಟ್ 4.5 ಲಕ್ಷ. Okay okay okay. ಅಲ್ಲಿಗೆ ಹಂಗಾದ್ರೆ ಒಟ್ಟಿಗೆ ನಾಳೆ ಹರಾಜು ಹಾಕೋದು ಅಂಗಡಿ ಮಾಳಿಗಳಲ್ಲಿ ಬಾಡಿಗೆ ಹರಾಜು ಹಾಕ್ತೀರಾ?
ಹೌದು, ಬಾಡಿಗೆ.
Okay, thank you. ಒಟ್ಟಿನಲ್ಲಿ ಕಳೆದ 24 ವರ್ಷಗಳಿಂದ ಈ ಒಂದು ಪುರಸಭೆಯ ವಾಣಿಜ್ಯ ಸಂಕೀರ್ಣಗಳ ಮಳಿಗೆಗಳಲ್ಲಿ ವ್ಯಾಪಾರ ಮಾಡಿಕೊಳ್ಳುತ್ತಿದ್ದ ಬಾಡಿಗೆದಾರರು ಈಗ ಹರಾಜಿನಲ್ಲಿ ಯಾವ ರೀತಿ ಭಾಗವಹಿಸ್ತಾರೆ, ಕೆಲವರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಇವೆಲ್ಲದಕ್ಕೂ ನಾಳೆ ಸಂಜೆ ಈ ಒಂದು ಹರಾಜು ಪ್ರಕ್ರಿಯೆ ಮುಗಿದ ನಂತರವೇ ಪಿಕ್ಚರ್ ಗೊತ್ತಾಗುತ್ತದೆ. ಅಲ್ಲಿವರೆಗೂ ನಾವು ಕಾದು ನೋಡಬೇಕಾಗಿದೆ. ಇಲ್ಲಿವರೆಗೂ ನಮ್ಮ ಇಂದಿನ ಸಂಚಿಕೆಯನ್ನು ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮ್ರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.